ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಿತ್ ಕಾರಂತ್. ಜೂನ್ ತಿಂಗಳಿನಲ್ಲಿ ಮೀನರಾಶಿಯವರ ಶುಭಾಶುಭ ಫಲಗಳು ಹೇಗಿದ್ದಾವೆ ಇದನ್ನು ನೋಡುವ ಕಾಲ. ನಾನು ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ವಿವರಿಸಿದ್ದೇನೆ. ಜನ್ಮರಾಶಿಗೆ ಶನಿಯ ಆಗಮನ, ವ್ಯಯಕ್ಕೆ ರಾಹುವಿನ ಸ್ಥಿತಿ ಹಾಗೂ ಚತುರ್ಥದಲ್ಲಿ ಗುರುಗ್ರಹ ನಿವಾಸ. ಇದುವರೆಗೆ ಪಂಚಮದಲ್ಲಿದ್ದಂತಹ ಅಂಗಾರಕ ಇದೇ ಜೂನ್ ತಿಂಗಳಿನ 6ನೇ ತಾರೀಕು ತಾನು ಷಷ್ಠ ಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಈಗಾಗಲೇ ನಿಮ್ಮ ಷಷ್ಠ ಸ್ಥಾನವನ್ನು ಕೇತು ಪ್ರವೇಶ ಮಾಡಿದ್ದಾನೆ. ಸ್ಫೋಟಕ ಗ್ರಹವಾದಂತಹ ಕೇತುವಿನ ಜೊತೆಗೆ ಕುಜನ ಸಮಾಗಮ. ಈ ಕಾರಣದಿಂದ ಏನೆಲ್ಲ ಶುಭಾಶುಭ ಫಲಗಳು ಉಂಟಾಗತ್ತೆ ಇದನ್ನು ನೋಡುವುದಾದರೆ, ವಸ್ತ್ರಲಾಭ, ಧಾನ್ಯ ಲಾಭ ಹಾಗೂ ದ್ರವ್ಯ ಲಾಭ, ನಿಮ್ಮ ನಿಮ್ಮ ಧರ್ಮಾಚರಣೆ ಮಾಡುವಂತಹ ಒಳ್ಳೆಯ ಕಾಲ. ಪ್ರತಿಷ್ಠಿತ ವ್ಯಕ್ತಿಗಳಿಂದ ಒಂದು ಪೂಜ್ಯತೆಯನ್ನು ಸನ್ಮಾನವನ್ನು ಕೈಗೊಳ್ಳುವಂತಹ ಕಾಲ. ಉತ್ತಮವಾದಂತಹ ಆರೋಗ್ಯ ಹಾಗೆ ಸುಖಪ್ರಾಪ್ತಿ, ಧನಲಾಭ. ಆದರೆ ಗಮನಿಸಬೇಕಾದ್ದು ಮೀನರಾಶಿಯವರು ಊಟ ಮಾಡುವ ಆಹಾರದಲ್ಲಿ ವಿಷ ಸೇರುವ ಸಾಧ್ಯತೆಗಳಿದೆ. ಹಾಗೆಯೇ ಅಗ್ನಿಬಾಧೆ, ಇನ್ನು ಬಂಧುಗಳಿಂದ ಸ್ವಲ್ಪ ದುಃಖ ಉಂಟಾದೀತು, ಮಕ್ಕಳಿಂದ ಸ್ವಲ್ಪ ನೋವು, ಇನ್ನು ಸ್ವಜನರಿಗಾಗಿ ನಿಮ್ಮ ನಿಮ್ಮ ಬಂಧುಗಳಿಗಾಗಿ ಒಂದಷ್ಟು ಧನ ವ್ಯಯ ಮಾಡುವಂತಹ ಯೋಗ, ದೂರ ಸಂಚಾರದ ಒಂದು ಯೋಗವೂ ಕಾಣಿಸ್ತದೆ. ಆ ಸಂಚಾರದಲ್ಲಿ ಅನಾರೋಗ್ಯ ಮತ್ತು ಅಗ್ನಿಬಾಧೆ, ಇನ್ನು ಬಂಧುಗಳಿಂದ ದುಃಖ ಹಾಗೂ ದೈನ್ಯಾವಸ್ಥೆ. ಆದರೆ ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕಾದ್ದು ಮೀನರಾಶಿಯವರು ಚತುಷ್ಪಾದ್ ಭಯ, ಅಂದರೆ 4 ಕಾಲುಗಳುಳ್ಳ ಪ್ರಾಣಿಗಳಿಂದ ಭೀತಿ ಉಂಟು. ಆದ್ದರಿಂದ ಓಡಾಡುವಾಗ ಎಚ್ಚರಿಕೆ ಅಗತ್ಯ. ಈಗ ಹಸು, ಕರು, ಎಮ್ಮೆ, ನಾಯಿ ಮೊದಲಾದ ಪ್ರಾಣಿಗಳಿಂದ ತೊಂದರೆಯಾಗುವ ಸಾಧ್ಯತೆ ಇದೆ. ಜೊತೆಗೆ ಮನೆಯಲ್ಲಿಯೇ ಸಾಕಿದ ಬೆಕ್ಕಾದರೂ ಕೂಡ ಅದರಿಂದಲೂ ಕೂಡ ಹಾನಿಯಾಗುವ ಸಾಧ್ಯತೆ ಇದೆ. ಹಾಗೂ ಅಜೀರ್ಣ ಬಾಧೆ ಮತ್ತು ದೇಹದಲ್ಲಿ ಪೀಡೆ. ಆದರೆ ಇಷ್ಟೆಲ್ಲ ತೊಂದರೆಗಳು ಇದ್ದರೂ ಕೂಡ ಒಂದು ಕೀರ್ತಿಯನ್ನು ನೀವು ಸಂಪಾದನೆ ಮಾಡ್ತೀರಿ. ಮೇಲಿಂದ ಮೇಲೆ ನೂತನವಾದ ವಸ್ತ್ರಪ್ರಾಪ್ತಿ ಎನ್ನುವಂತಹ ಯೋಗ ಇದೆ, ದೇಹದಲ್ಲಿ ಸುಖವಿದೆ. ಹಾಗೆ ಎಂತಹ ರೋಗ ಬಾಧೆ ಬಂದರೂ ಕೂಡ ಅದೆಲ್ಲ ನಿವಾರಣೆಯಾಗಿ ಉತ್ತಮ ಆರೋಗ್ಯವನ್ನು ನೀವು ಕಾಣ್ತಾ ಹೋಗ್ತೀರಿ. ನಿತ್ಯವೂ ಸುಖವನ್ನು ನೀವು ಅನುಭವಿಸುವಂತಹ ಕಾಲ. ನೀವು ಅನವರತವಾಗಿ ಶ್ರೀ ದುರ್ಗಾರಾಧನೆ ಮಾಡುವುದರಿಂದ ಇರುವ ಎಲ್ಲ ನಷ್ಟಗಳು ಪರಿಹಾರವಾಗಿ ಇಷ್ಟಾರ್ಥ ಸಿದ್ಧಿಯಾಗತ್ತೆ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ಈ ಸ್ತೋತ್ರದ ಅನುಷ್ಠಾನ ಹೆಚ್ಚು ಹೆಚ್ಚು ಮಾಡಿ. ಇದನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಬರೆದಿರ್ತೇನೆ. ಇದನ್ನು ನೀವು ನೋಡಿಕೊಂಡು ಹೆಚ್ಚು ಹೆಚ್ಚು ಅನುಷ್ಠಾನವನ್ನು ಮಾಡಿ ಶ್ರೇಯೋವಂತರಾಗಿ ಎನ್ನುವುದಾಗಿ ಹೇಳ್ತಾ, ಜೂನ್ ತಿಂಗಳು ಮೀನರಾಶಿಯವರಿಗೆ ಅತ್ಯಂತ ಶುಭವನ್ನು ತರಲಿ ಎನ್ನುವುದಾಗಿ ಹಾರೈಸ್ತೇನೆ.
ಹಾಗೆ ಪ್ರತಿ ಸಲವೂ ನಾನು ಹೇಳುವ ಹಾಗೆ ಸೂಚನೆ, ಇದು ಕೇವಲ 100ರಲ್ಲಿ 30 ಭಾಗ ಮಾತ್ರ ನಾನೀಗ ಹೇಳಿದ ಗೋಚಾರ ಫಲಗಳು. ಉಳಿದ 70 ಭಾಗ ನಿಮ್ಮ ನಿಮ್ಮ ಜಾತಕ ಮತ್ತು ಅಲ್ಲಿ ಬರಬಹುದಾದ ದಶಾಭುಕ್ತಿ ಕಾಲಫಲ, ಇದನ್ನು ಅನ್ವಯ ಮಾಡಿಕೊಂಡೇ ನೀವು ನೋಡಿಕೊಳ್ಳಬೇಕಾಗತ್ತೆ. ಹಾಗೂ ಅಲ್ಲಿ ಸೂಚಿಸಿದ ಪರಿಹಾರಗಳನ್ನು ನೀವು ಮಾಡಿಕೊಳ್ಳಬೇಕಾಗತ್ತೆ. ಈ ರೀತಿಯಾಗಿ ಈ ಮೂರು ಯೋಗ ಫಲಗಳನ್ನು ಒಟ್ಟು ಸೇರಿಸಿ ನೀವೊಂದು ಫಲ ನಿರೂಪಣೆಯನ್ನು ಮಾಡಿಕೊಂಡಾಗ 100ಕ್ಕೆ 100 ಈ ಜ್ಯೋತಿಷ್ಶಾಸ್ತ್ರ ಎಷ್ಟು ಸತ್ಯ ಎನ್ನುವಂಥದ್ದು ಅರ್ಥವಾಗುತ್ತೆ. ಜೊತೆಗೆ ನಾವು ಮಾಡಬಹುದಾದ ಪರಿಹಾರಗಳಿಂದ ಉತ್ತಮವಾದ ಫಲಿತಾಂಶವನ್ನು ನಾವು ಕಾಣಬಹುದಾಗುತ್ತೆ. ಈ ರೀತಿಯಾಗಿ ನಮ್ಮ ಹಿಂದಿನ ಋಷಿಮುನಿಗಳು ಹಾಕಿಕೊಟ್ಟ ಈ ದಾರಿಯಲ್ಲಿ ನಾವೆಲ್ಲ ಸಂಕ್ರಮಿಸುತ್ತಾ ಅತ್ಯಂತ ಶುಭವನ್ನು ಕಾಣೋಣ ಎನ್ನುವುದಾಗಿ ಹಾರೈಸ್ತೇನೆ. ಧನ್ಯವಾದಗಳು.